ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಪಶು ಮಿತ್ರ. ವೀಕ್ಷಕರೇ, ಇವತ್ತು ನಿಮಗೆ ಮೇಕೆ ಮರಿಗಳ ವ್ಯಾಪಾರ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವೀಕ್ಷಕರೇ, ಕುಕ್ಕಂಪಳ್ಳಿ ಸಂತೆಯಲ್ಲಿ ಬಂದಿದ್ದೀವಿ ಇವತ್ತು, ನೋಡ್ಕೊಳ್ಳಿ. ಇದು ಕೊಪ್ಪಳ ಡಿಸ್ಟಿಕಲ್ಲಿ ಬರುತ್ತೆ ಕುಕ್ಕಂಪಳ್ಳಿ ಸಂತೆ, ನೋಡ್ಕೊಳ್ಳಿ. ಇಲ್ಲಿ ಆಡು ಮರಿಗಳು ಮತ್ತು ಆಡು ಯಾವ ರೀತಿ ರೇಟ್ ಇದೆ ಅಂತ ತಿಳಿಸ್ಕೊಡ್ತೀನಿ ಇವತ್ತು. ಏನಂದ್ರೆ ರೇಟ್ ಅಣ್ಣ?
ಎಲ್ಲ ತಗೊಂಡಿವ್ರಿ ಇದನ್ನ.
ತಗೊಂಡಿದ್ದ? ಎಷ್ಟು ಕಣ ತಗೊಂಡಿದ್ದು?
ಇದು 8,500 ನೋಡ್ರಿ.
8,500. ಅಂದ್ರೆ ಈಲಾಗಿರೋದು ಗಬ್ಬಾಗಿರೋದು ಐತಣ್ಣ?
ಗಬ್ಬ ಐತ್ರಿ ಇದು.
ಗಬ್ಬ ಐತಣ್ಣ. ವೀಕ್ಷಕರೇ ನೋಡ್ಕೊಳ್ಳಿ, ಇದು 8,500 ತಗೊಂಡಿದ್ದಾರೆ ಅಣ್ಣವರು, ಗಬ್ಬಾಗಿರೋ ಆಡು ನೋಡ್ಕೊಳ್ಳಿ.
ಗಾಡಿ ಗಾಡಿ ತೆಗಿತಾರೆ.
ಅಣ್ಣ ಎಷ್ಟು ಹಲ್ಲಿಗೆ ಐತಣ್ಣ ಈಗ ಅಣ್ಣ?
ಇದ ಆರಲ್ಲಿ ಐತ್ರಿ.
ಆರಲ್ಲಿ ಅಂದ್ರೆ ಆರಲ್ಲಿ ಅಂದ್ರೆ ಅಣ್ಣ ಕೊನೆ ಸ್ಟೇಜಾ ಐತಣ್ಣ ವಯಸ್ಸು?
ಏ ನಿನ್ನ ಐತ್ರಿ.
ಇನ್ನ ವಯಸ್ಸು ಐತಣ್ಣ? ಹಾಂ ಓಕೆ ಅಣ್ಣ.
ವಯಸ್ಸು ಸಿಕ್ಕಾಪಟ್ಟೆ ವಯಸ್ಸು ಐತ್ರಿ.
ಸೌಕರ, ಇದು ರೈತರಿಗೆ ರೇಟ್ ಏನೈತೆ ಅಂತ ಗೊತ್ತಾಗಬೇಕಲ್ಲ ವಾರ ವಾರ, ಅದಕ್ಕೆ ವಿಡಿಯೋ ಮಾಡ್ತಿದ್ದೀನಿ. ಪಶು ಮಿತ್ರ ಅಂತ ಯೂಟ್ಯೂಬ್ ಚಾನಲ್, ಯೂಟ್ಯೂಬಲ್ಲಿ ಹಾಕ್ತೀನಿ ವಿಡಿಯೋನ. ರೈತರಿಗೆ ಏನೇನು ಅನುಕೂಲ ಆಗತ್ತೆ ನೋಡಿ, ಅದನ್ನೆಲ್ಲ ನನ್ನ ಕೈಲಾಗೋಷ್ಟು ಸಹಾಯ ಮಾಡ್ತಿದ್ದೀನಿ. ಅಂದ್ರೆ ಈ ವಾರ ಇಷ್ಟು ರೇಟ್ ಇದೆ, ಮುಂದಿನ ವಾರ ಯಾವ ರೀತಿ ರೇಟ್ ಇರುತ್ತೆ ಅಂತ ತಿಳಿಸ್ಕೊಡ್ತಿದ್ದೀನಿ. ತಪ್ಪಾ ನಾನು ಮಾಡ್ತಿರೋದು? ಇಲ್ಲಲ್ಲ, ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ರೆ ನಡೀತಿದಾ ಅಣ್ಣ?
ಎಲ್ಲದು ಅನುಕೂಲ ಆಗತ್ತೆ ನೋಡ್ರಿ ನೀವು ಮಾಡೋದು.
ಅಲ್ಲ, ಬಡವರಿಗೆ ಗೊತ್ತಾಗಲ್ಲ ರೇಟ್ ಏನಿದೆ ಈ ವಾರ ಅಂತ ಹೇಳ್ಬಿಟ್ಟು, ಅದಕ್ಕೆ ವಿಡಿಯೋ ಮಾಡ್ತಿರೋದಣ್ಣ. ವೀಕ್ಷಕರೇ ನೋಡ್ಕೊಳ್ಳಿ, ಈ ರೀತಿ ಇದೆ ಆಡು. ಹೆಂಗೆ ತಗೊಂಡ್ರಣ್ಣ? ಎಷ್ಟಕಣ? 7,300. ಏನು ಸಾಕೋದಕಣ? ಏನು ಗಬ್ಬೈತ ಆಡು? ಇದು ಯೂಟ್ಯೂಬ್ ಚಾನಲ್ಗೆ ಹಾಕೋ ವಿಡಿಯೋ, ಏನಾದ್ರು ರೈತರಿಗೆ ಗೊತ್ತಾಗಬೇಕಲ್ಲ ಮಾಹಿತಿ ಅಂತ ಹೇಳ್ಬಿಟ್ಟು ಮಾಡ್ತಿರೋದಣ್ಣ. ಅಂದರೆ ಯಾವ ಆಡು ಯಾವ ರೀತಿ ರೇಟ್ ಇದೆ ಅಂತ ಹೇಳ್ಬಿಟ್ಟು. 7,300 ನೋಡ್ಕೊಳ್ಳಿ ವೀಕ್ಷಕರೇ, ಈ ರೀತಿ ಆಡಿದು. ಬನ್ನಿ ಕುಕ್ಕಂಪಳ್ಳಿ ಸಂತೆಗೆ, ತುಂಬ ಆಡು ಸಿಗುತ್ತೆ ನಿಮಗೆ, ಬಂದ್ಬಿಟ್ಟು ತೊಗೊಂಡು ಹೋಗ್ಬಿಡಿ. ಈ ರೀತಿ ಆಡುಗಳು ಬಂದಿರ್ತವೆ. ಮತ್ತೆ ಹೇಳ್ಬೇಕಂದ್ರೆ ಮತ್ತೆ ಈ ರೀತಿ ಆಡುಗಳು ಬಂದಿರ್ತದೆ. ಎಲ್ಲ ರೀತಿ ಎಲ್ಲ ತಳಿ ಆಡುಗಳು ಬಂದಿರ್ತವೆ. ಮೌಳಿ ತಳಿ ಆಗಲಿ, ಮತ್ತೆ ಹೇಳ್ಬೇಕಂತಂದ್ರೆ ಜವಾರಿ ತಳಿ ಆಗಲಿ, ಎಲ್ಲ ತಳಿ ಆಡು ಬರ್ತಿರ್ತದೆ. ಬಂದು ಒಂದ್ಸಲ ತೊಗೊಂಡು ಹೋಗಿ ಆಯ್ತಾ.
ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅನ್ಕೊಳ್ತೀನಿ. ಇಷ್ಟ ಆಗ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇಲ್ಲಿ ಯಾವ ರೀತಿ ವ್ಯಾಪಾರ ಹೇಳ್ತಾರಂತ ಕೇಳೋಣ.
ಅಷ್ಟು ಗುತ್ತಿಗೆ ಏನ್ರಿ ಇವು? ಏನಂತಾರೆ ರೇಟ್ ರೀ? ವೀಕ್ಷಕರೇ ನೋಡ್ಕೊಳ್ಳಿ, ಇವು ಅಷ್ಟು ಗುತ್ತಿಗೆ. ಗುತ್ತಿಗೆ ಅಂದರೆ ಟೋಟಲ್ ಆಗಿ ಹೇಳೋದು ವ್ಯಾಪಾರ. ಈಗ 1 ಲಕ್ಷ ಆಗಲಿ 2 ಲಕ್ಷ ಆಗಲಿ ಟೋಟಲ್ ಮರಿ ಆಯಿತು, ಹೆಣ್ಣು ಮರಿ ಆಯಿತು, ಟಗರು ಮರಿ ಆಯಿತು, ಓತ್ ಮರಿ ಆಯಿತು, ಒಳಗಡೆ ಎಲ್ಲ ಮರಿ ಇದ್ರೂ ಗುತ್ತಿಗೆ ಕೊಡ್ತಾರಂತೆ, ಒಂದೆರಡು ಕಿತ್ತು ಕೊಡಲ್ಲಂತೆ. ನೋಡ್ಕೊಳ್ಳಿ, ಈ ರೀತಿ ಇದೆ. ಅವ್ರು ಯಾರು ಇಲ್ಲ ಇಲ್ಲಿ ವ್ಯಾಪಾರ ಕೇಳ್ಬೇಕಂತಂದ್ರೆ ಈ ರೀತಿ ಇದೆ, ನೋಡ್ಕೊಳ್ಳಿ, ನೀವೇ ನೋಡ್ಕೊಳ್ಳಿ.
ಏನಂದ್ರಿ ಸಾವುಕಾರ ಜೋಡಿ ಇದೊಂದು?
ಇದು 10.5.
10.5.
10.5.
ಯಾಕೆ ಕಡಿಮೆ ಹೇಳ್ತಿದ್ರಿ? ದೊಡ್ಡದಿದೆ ಆಡು.
ಇರೋದು ಗಾಡಿನ ರೇಟ್ ಇಲ್ಲ, 10.5 ಹೇಳ್ತಾರೆ.
ಆಡಿಗೆ ರೇಟ್ ಇಲ್ವಾ ಇವಾಗ? ನಾವು ಭಾಳ ದಿವಸ ಆದ್ಮೇಲೆ ಬಂದಿವ್ರಿ ಸಂತೆಗೆ, ಅದಕ್ಕೆ ಗೊತ್ತಿಲ್ಲ.
10.5 10.5.
ಅಂದರೆ ಕೊಡೋದು ಎಷ್ಟಿಗೆ ರೇಟ್ ಇವಾಗ ನಿಮ್ಗೆ ಕೊಡೋ ಫೈನಲ್ ಅಂದರೆ?
ಫೈನಲ್ ಅಂದ್ರೆ 9.5 ಲಾಸ್ಟ್.
9.5. ಅಂದರೆ ಆಡು ಗಬ್ಬಿದೆ ಇವಾಗ?
ಗಬ್ಬ ಐತಿ.
ಗಬ್ಬು ಅಂದರೆ ಮರಿಗರಿ ಇರಲಿಲ್ಲಲ್ಲ, ಗಬ್ಬಿರೋದು ಆಡು.
ಇಲ್ಲ.
ಎಷ್ಟು ಹಲ್ಲಿಗೆ ಐತಣ್ಣ ಇದು ಇವಾಗ?
ಸಾವು ಗುಡಿ ಐತಿ, ಬಾಯ್ಗಲ್ತೈತಿ.
ಅಣ್ಣ ಬಾಯಿಗಲ್ದೈತೆ.
ಬಾಯ್ಗಲ್ತೈತಿ.
ಹಾಂ ವೀಕ್ಷಕರೇ ನೋಡ್ಕೊಳ್ಳಿ, ಈ ಥರ ಇದೆ ಆಡಿದು. ನಿಮಗೇನಾದರೂ ಈ ಥರದ ಆಡು ಬೇಕಂದರೆ ಕುಕ್ಕಂಪಳ್ಳಿ ಸಂತೆ ಬಂದುಬಿಟ್ಟು ತೊಗೋಬೋದು. ಮತ್ತು ಏನಾದರೂ ಆಡಾಗಲಿ, ಕುರಿಗಳಾಗಲಿ, ಮತ್ತು ಆಡು ಮರಿಗಳಾಗಲಿ, ನಿಮಗೆಲ್ಲ ರೀತಿ ಸೌಕರ್ಯಗಳು ಸಿಗುವಂಥ ಮಾರ್ಕೆಟ್ ಇದು. ಬಂದು ನೀವು ತೊಗೋಬೋದು. ಇಲ್ಲಿ ನೋಡ್ಕೊಳ್ಳಿ ಆಡಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಇವು ಆಡುಗಳಿವು ಅಂದರೆ ಮೇಕೆ ಇರ್ತದಲ್ಲ, ಮೇಕೆ ಆಡು ಅಂತಾರೆ ಈ ಕಡೆ. ಮೇಕೆಗಳು ನೋಡ್ಕೊಳ್ಳಿ. ಏನಂದ್ರೆ ಆಡಿದು?
ಇಲ್ಲದವಡೇನು.
ಇಲ್ಲದ ಅಣ್ಣ. ಏನಣ್ಣ ರೇಟ್ ಇದು?
ಇದು ರೇಟು 12.5.
12,500 ರೇಟು. ಕೊಡೋದಣ್ಣ ಫೈನಲ್ ನಿಮ್ಮದು?
ಕೊಡೋದು 12,000 ಕೊಡ್ತೀನಿ. ಅದು ಹೇಳೋದು 15,000.
15,000.
14.5, 13.5 ಅಂದ ಕೇಟ.
ಅಣ್ಣ ಅಲ್ಲಿ ವ್ಯಾಪಾರ ಕೇಳ್ತಿದ್ದಾರೆ ಯಾರು ಅಂತ?
12, 12.5 ಆರು ಕೊಡ್ತೀನಿ.
12, 12.5 ಕೊಡ್ತೀರಿ.
ಏಟು? 11.5. ಒಂದು ಮಾತು ಹೇಳ್ತು ಹೋಯ್ತೆ, 13 ಕೊಡ್ತೆ.
ಬೇಡಣ್ಣ, 12 ತಂದ್ರೆ ಉಳಿಯಲ್ಲ.
ನಾ ಒಂದು ಮಾತು ಹೇಳ, ಅದೇ 12.5ಗೆ ಹೋಯ್ತಿ.
ಅಣ್ಣ ನಿನಗ ನಾನು 500 ತುಟ್ಟಿ ತುಯ್ಯಕತ್ತೀನಿ ಈಗ ಅದನ್ನ.
ಯಾವಾಗ 500 ವಜ್ಜ ಆತಂದ್ರೆ ಆಡ ಫ್ರೀ ಬಿಡ್ತೀನಿ.
ಅದು ಮುಟ್ಕೊಡ ತುಟ್ಟಿ. ತೋ ನೀನ ಕೊಡಿ ಅಣ್ಣ, ನೀನು ಇದ್ರೆ ಕೊಡು. ನೀರ್ ನೀರದ ನೋಡ, ಮುಟ್ಬಿಡಲ್ತಪ್ಪ
ಹೌದು, ಆಡ ಆಡ ಹೆಂಗೈತೆ, ಸೊಕ್ಕ ಹೆಂಗೈತೆ ಆಡ?
ಅದ್ರ ಸಲ ಈಗ 500 ಸೆಣತರ ಬೇಡ.
ಹಾ ಮತ್ತ ಕೈಯಾಗ ಹಿಂಡ್ಕೋ, ನೆಲಕ್ಕೆ ಹಿಂಡ್ಬೇಡ. ಕೈಯಾಗ ಹಿಂಡ್ಕೋ, ನೆಲಕ್ಕೆ ಹಿಂಡ್ಬೇಡ.
11,000 ಅಂತಂದ್ವಿ, 11 ಕೊಡ್ತು ಬಿಡಪ್ಪ ಅಂತಂದ್ವಿ.
ಹೌದಾ? ಬೇಕಾದಾಗ ನೋಡ್ಕೋ, ಕಳಿಗ್ ಮಾಲ್ ಅದ.
ಆತ 13 12 ಕೇಳ್ಯಾರ.
ವಯಸ್ಸಿನ ಕಳಿಗೆ.
ಅದು ಬಿಡ್ರಿ, ನೀವ್ ಎಷ್ಟ್ ಹೇಳಿರಿ ಕೊಡದ? ಅದಕ್ಕೆ ನೋಡಿ
ನಾವು ಲಾಸ್ಟ್ 13 ಕೊಡು ಅಂತ ಹೇಳಿದ್ವಿ.
ಆತಪ್ಪ ಮಿಕ್ಕಿತಪ್ಪ ನಮ್ಗೆ ಹತ್ರ ನೀನು ಮ್ಯಾಲ ಅನ್ನಕ್ ಹೋಗ್ಬೇಡ. ಮಿಕ್ಕಿತಿ 11 11 ಕೇಳಿದ್ವಿ.
11 ಅಂದ್ 11.5 ಅಂದ್ರ
ಅದು ಮುಟ್ಕೊಡ್ಸತ್ತ 11 ಅಂದ್ವಿ, 11. ಅದು ಒಯ್ಯದ, ಒಯ್ಯದ.
ನಾನಾರ ಏನಂದೆ, 15 ಹೇಳಿದೆ.
500 ತುಟ್ಟಿ ಅಂದ್ರೆ ಕೇಳ್ತೈತಿ.
15, 14.5 ಅಂದು, 13.5 ಅಂದು, ಒಳ್ಳೆ 13,000 ಕೊಡಪ್ಪ ಅಂತ ಹೇಳಿದೆ.
ಓ ನೀನ ಕುಡಿದ ಬೇಡಣ್ಣ, ಅನ್ನ
ಬರ್ಲ ಇಲ್ಲ, ನೀವು ಕೊಡಲ್ಲ ಹೋಗ. ಇಲ್ಲ ಹೋಗೋಣ, 12 ಕೊಡಲ್ಲ ಹೋಗು. ನಾ ಇರ್ಲಿ ಹೋಗೋಣ. ಹೌ.
ಮಾಲ್ ಐತಿ ಏನು ವ್ಯಾಪಾರ ದೂರ 12,000.
ಇಲ್ಲ ಆಡೋದು.
ವೀಕ್ಷಕರೇ ನೋಡಿದ್ರಲ್ವಾ, 11,500 ಕೇಳ್ತಾರ ಅವರು. ಲಾಸ್ಟ್ ಅಣ್ಣವ್ರು ಏನಿದಾರಲ್ಲ 12,000 ಕೊಟ್ಟು ಹಾಕು ಅಂದ್ರು. ಇವರು 13,000 ಅಂತ ಹೇಳ್ತಿದ್ದಾರೆ. 13, 13.5 ಕೊಡ್ತೀರಂತ ಫೈನಲ್. ಆದ್ರೆ ಏನು 12,000 ಬಿಟ್ಬಿಡಪ್ಪ ಅಂತ ಹೇಳ್ತಿದ್ದಾರೆ ಇವ್ರು ವೀಕ್ಷಕರು. ನೋಡ್ಕೊಳ್ಳಿ, ಈ ಅಣ್ಣವ್ರು ಇದಾರಲ್ವಾ, 12,000 ಬಿಟ್ಬಿಡಪ್ಪ ಅಂತ ಹೇಳಿದ್ರು. ಅವ್ರು ಒಪ್ಲಿಲ್ಲ, ಹೋಗ್ತಿದ್ದಾರೆ. ಅಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿದ್ದಾರೆ ನೋಡಿ, ಅವ್ರು ಹೋಗ್ತಿದ್ದಾರೆ. ಗಟ್ಟಿ ಇದೆ ಆಡು, ಅದಕ್ಕೆ ಅಣ್ಣ ಕೊಡ್ತಿಲ್ಲ. ಲಾಸ್ಟ್ 12,000 ಕೊಡ್ತೀನಿ ಅಂತ.
ನಾಲ್ಕಲ್ಲ ಐತದ.
ನಾಲ್ಕಲ್ಲ ಆಡಂತೆ ನೋಡ್ಕೊಳ್ಳಿ.
ಅವರು 13,000 ಅಂದ್ರ, ಇವ್ರು 11.5 ಅಂದ್ರ, ಬೇಡಪ್ಪ ಹಾಳಾಕ್ ಹೋಯ್ತಿ, 500 ಬಿಡು 500 ಕೊಡು ಅಂತ 12,000ಕ್ಕೆ ಹೇಳಿದ್ ನಾನು.
ಹಾಂ ಅಣ್ಣ, ಹಾಂ ಹಾಂ ಅಣ್ಣ, ಹ್ಞೂ.
12,000 ಆದ್ರೆ ಹೋಯ್ ಅಂತ ಹೇಳಿದ್ ನಾನು.
ಆದ್ರೆ ಒಪ್ಲಿಲ್ಲ ಅವರು, ನೋಡೋರು ಹೋದ್ರು ಅವರು.
ಒಪ್ಲಿಲ್ಲ ಅವರು. ಅವರು ನೆಕ್ಸ್ಟ್ ಒಬ್ಬ ಒಪ್ತಾನ, ಹೋದ್ರಾಗ ಒಪ್ಪಲ್ಲ ಏನೊಬ್ಬ.
ಹಾಂ ಅಣ್ಣ,
ಹಿಂಗಾಗಿ ಹಂಗೂ ಬಿಟ್ಟು ಹಾಂ ಟೈಮ್ ಆಗೈತೆ ಅಂತೇಳಿ ಈ ಬಾಜಾರ್ಲ ಮುಂದಿನ ಬಾಜಾರ್ ಕೊಡ್ತೈತಿ.
ಅಂದರೆ ಟೈಮ್ ಆಗೈತಿ ಕೊಡ್ತಾರಂತ ಅವ್ರಿಗೆ. ಹಾಂ ಹೌದು. ಹಾಂ, ಏನ ತೊಗೊಂಡ್ರಾ? ಎಷ್ಟು ಕಣ? 11,000. ಏನು ಕಟ್ಟಿದವ್ರಣ್ಣ, ಏನು ಗಬ್ಬಿರೋದ?
ಒಬ್ಬರದು 3 ತಿಂಗಳು ಆಯ್ತು ನೋಡಿ, 3-4 ತಿಂಗಳು ಆಗಿರ್ಬೋದು.
ಗಬ್ಬಿರೋದ. ಎಷ್ಟಣ್ಣ? 3-4 ತಿಂಗಳಣ್ಣ. ಅಂದರೆ ಎಷ್ಟಲ್ಲಿಗೆ ಐತಣ್ಣ ಇದು ಅಣ್ಣ?
ಸೌಗಲ್ದಾಗ ಸೌಗಲ್ದಾಗ
ಸೊಗಲ. ಹಾಂ, ಸೊಗಲಂತೆ ನೋಡ್ಕೊಳ್ಳಿ ವೀಕ್ಷಕರೇ. ಸೊಗಲಂದ್ರೆ ನನಗೂ ಅರ್ಥ ಗೊತ್ತಿಲ್ಲ, ಆದ್ರೆ ಏನಂತ ಹೇಳ್ಬಿಟ್ಟು ನೋಡ್ಕೊಳ್ಳಿ. ಈ ರೀತಿ ಇದೆ ಆಡು. ಅವ್ರು ಸೊಗಲಂದ್ರೆ ಯಾರಿಗೆ ಅರ್ಥ ಆಗತ್ತೆ ಸ್ವಲ್ಪ ಕಮೆಂಟಲ್ಲಿ ತಿಳಿಸ್ಬಿಡಿ, ಸೊಗಲಂದ್ರೆ ಏನು ಅರ್ಥ ಆಗುತ್ತೆ ಅಂತ ಹೇಳಿ.
ಅಲ್ಲ, ಏನೈತಿ? ನಾನು 9,000 ಆಡೋದು ಏನಾರ ಏನು ಹೆಂಗ್ ಮಾತಾಡ್ತೀರ ಬಾಯ ಏನು ಅವನ ಬರ್ತೇವೆ 9,500.
ಎಷ್ಟು ಕೇಳ್ತಾರಣ್ಣ? ಎಷ್ಟು ಕೇಳ್ತಾರಪ್ಪ?
9.5 ಕೇಳ್ತಾರ.
ಯಾವ್ದು ಇದಾಡ?
ಹಾಂ, ಈಗ
ಹಾಂ ಹಾಂ, ದೊಡ್ಡ ಆಡು 9,500 ಕೇಳ್ತಾರೆ ನೋಡ್ಕೊಳ್ಳೋ ವೀಕ್ಷಕರೇ. ಈ ರೀತಿ ಇದೆ ಆಡು.
8.5 8.5 ಮಂಚಿ ಮಂಚಿ ಬೇಕಾದ್ರೆ 8.5.
ಹೆಂಗಣ್ಣ ಒಂದೊಂದು?
8.5 8.5 8.5 8.5.
8.5 ಹಂಗೆ ಕೊಡೋದು ಫೈನಲ್?
ಫೈನಲ್.
ಫೈನಲ್ 8.5.
ಹಾಂ, ಕೇಳ.
ಅಲ್ಲ, ಯೂಟ್ಯೂಬ್ ಅಣ್ಣ ವಿಡಿಯೋ ಮಾಡ್ತಿರೋದು. ನೋಡಿ ವೀಕ್ಷಕರೇ, ಯಾವುದಾದ್ರೂ ಹಿಡ್ಕೊಳ್ಳಿ. ಎಷ್ಟು? 2 4 6 8, 8 ಇದಾವೆ ಇವು. 8 ಆಡು ಯಾವುದಾದ್ರೂ ಹಿಡ್ಕೊಳ್ಳಿ, 8.5 1 ಅಂತಿದ್ದಾರೆ ಅಣ್ಣವರು. ನೋಡ್ಕೊಳ್ಳಿ, ಈ ರೀತಿ ಇದೆ ಆಡುಗಳು. ಇಲ್ಲೇನು ಕಾಣಿಸ್ತಿದೆಯಲ್ವ, 6 2 4 6, ಈ ಒಂದೆರಡು 8.
ಸ್ವಲ್ಪ ಪ್ಯಾಂಟ್ ಮ್ಯಾಗ್ ಇರ್ತವಲ್ಲಪ್ಪ ಎದುರಿಗೆ ಕೆಳಗೆ ಹೋಗ್ಬಿಡು.
ಅಣ್ಣ ಹೆಂಗಂದಿರ ಆಡಣ?
ಇವು 12.5 ಹೆಂಗಣ್ಣ?
ಅಣ್ಣ ನಾಲ್ಕಿದಾವ ನಿಮ್ಮ? ನಾಲ್ಕು ಒಂದೊಂದು 12.5 ಹೆಂಗಣ್ಣ?
ಹಾಂ, ನಾಲ್ಕು ಅಣ್ಣ.
ಅಂದರೆ ಈಲಾಗೋದು ಕಟ್ಟಾಗೋದು ಅಂತಾರಲ್ಲ ಅಣ್ಣ, ಗಬ್ಬಾಡಣ್ಣ ಓಸು ಅಂದ್ರೆ ಎಷ್ಟೆಷ್ಟು ಅಲ್ಲಿಗೆ ಅದಾವಣ್ಣ ಇವು?
ಹಬ್ಬದ ಅಣ್ಣ. ಇವು ನಾಲ್ಕಲ್ಲ ಆರಲ್ಲ ಅಣ್ಣ.
ನಾಲ್ಕಲ್ಲು ಆರಲ್ಲಿಗೆ. ವೀಕ್ಷಕರೇ ನೋಡ್ಕೊಳ್ಳಿ, ಇದು ಆಡಿದೆ ಅಲ್ವಾ, ನಾಲ್ಕು ಆಡಿದೆ ಅಣ್ಣವ್ರ ಹತ್ರ. 12.5 ಹಂಗೆ ರೇಟ್ ಹೇಳಿದ್ರಲ್ಲ ಅಣ್ಣ? 12.5.
ಹಾಂ, 12.5.
ಸಿದ್ದೇಶ್ ಅಣ್ಣ, ಸಂತೋಷ್ ಬೂದೇಳ ಅಣ್ಣ.
ಸಂತೋಷ್ ಬುದ್ಧಿಯಾಗಣ್ಣ.
ಅದು ಫೈನಲ್ ರೇಟ್ ಎಷ್ಟು ಅಣ್ಣ ಕೊಡೋದು ನಿಮ್ಗೆ ಇವಾಗ?
11 ಹಂಗಾರ ಕೊಡ್ತೀವಣ್ಣ.
11,000 ಹಂಗಂದ್ರೆ ಕೊಡೋದು ಅಣ್ಣ. ನಮ್ದು ವೀಕ್ಷಕರು ಏನಾದರೂ ನಮ್ಮ ಮರಿ ಇದು ಆಡುಗಳು ಬೇಕಂದ್ರೆ ನಿಮಗೆ ಫೋನ್ ಮಾಡಿದ್ರೆ ನಡೀತಾ ಅಣ್ಣ?
ಹಾಂ, ನಡೀತದಣ್ಣ.
ನಿಮ್ಮ ನಂಬರ್ ಹೇಳಿ ಅಣ್ಣ.
ನಂಬರ್ ಹೇಳಕ್ಕೆ.
ಹೇಳಪ್ಪ.
ಅಣ್ಣ ನಂಬರ್ ಹೇಳಣ್ಣ.
96 42 73 39 42.
96 42 73 39 42. ಏನಂತ ಬರ್ತಾನೆ ಹೆಸರು?
ಕೃಷ್ಣ ಗೌಡ್ರ ಅಂತ.
ಕೃಷ್ಣಗೌಡರು. ವೀಕ್ಷಕರೇ, ಕೃಷ್ಣಗೌಡ್ರು ಅಂತ ಬರ್ತಂತೆ ಹೆಸರು. ನಿಮಗೇನಾದರೂ ಆಡುಗಳು ಬೇಕಿತ್ತಂತಂದರೆ ಇವ್ರ ನಂಬರಿಗೆ ಫೋನ್ ಮಾಡಿಬಿಟ್ಟು ನಿಮಗೇನಾದರೂ ಆಡು ಬೇಕಂದ್ರೆ ತೊಗೊಂಬಿಡಿ, ಓಕೆನಾ? ಕೂಕಂಪಳ್ಳಿ ಸಂತೆ ಆಗಲಿ, ಸಿನ್ನೂರು ಆಗಲಿ, ದೇವದುರ್ಗ ಆಗಲಿ, ಎಲ್ಲಾದರೂ ಬರ್ತಾರೆ ಇವರು. ನಿಮ್ಗೆ ಎಲ್ಲಿ ಬೇಕೇ ಅಲ್ಲಿ ಅನುಕೂಲ ಎಲ್ಲಾಗತ್ತೆ.
ಜಾತಿ ಜಾತಿ ಆಡು, ಜವರ ಜವರ ಆಡು.
ಹಾಂ, ಜವಾರಿ ಅಂದರೆ ಜವಾರಿ ಅಂದ್ರೂ ಐತಂತೆ, ಜಾತಿ ಅಂದರೆ ಜಾತಿಗೆ. ನೋಡ್ಕೊಳ್ಳಿ ವೀಕ್ಷಕರೇ, ಮೌಳಿ ಅಂದರೆ ಮೌಳಿ ತಳಿ ಅಂತೂ ಕೊಡ್ತಾರೆ ಅಣ್ಣ.
ಇದು ಮೂಳಿ ಆಡು, ಇದು ಜವಾರಿ. ಇದು ಮೂಳಿ ಆಡು, ಇದು ಜವಾರಿ.
ಇದು ಮೌಳಿ ಅಣ್ಣ, ಇದು ಜವಾರಿ. ಹಾಂ ವೀಕ್ಷಕರೇ ನೋಡ್ಕೊಳ್ಳಿ, ಮೌಳಿ ಅಂದರೆ ಮೌಳಿ ತಳಿದು ಕೊಡ್ತಾರೆ, ಮತ್ತೆ ಜವಾರಿ ತಳಿ ಬೇಕಂದ್ರೆ ಜವಾರಿ ತಳಿ ಬೇಕಂದ್ರೆ, ಮತ್ತೆ
ಮರಿ ಆಡ್ಬೇಕಾದ್ರೆ ಮರಿ ಆಡು.
ಹಾಂ ಮರಿ ಆಡು ಕೂಡ ಇದೆ. ಈಗ ಇಲ್ಲೂ ಹಾಂ ಇದು ಆಡು ಕೂತಿದೆ ಅಲ್ಲ, ಇದು ಆಡು, ಇದ್ರ ಮರಿಗಳು ಎರಡಿದಾವೆ ಜೋಡಿ. ಅಂದರೆ ನಿಮ್ಗೆ ಏನಾದರೂ ಮರಿ ಆಡು ಬೇಕಂತಂದ್ರೂ ಕೊಡ್ತಾರೆ.
ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.